Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಹಳೆ ವ್ಲಾಗಲ್ಲಿ ನೋಡಿದ ಹಾಗೆ ಕ್ಯಾಬ್ ಮಾಡ್ಕೊಂಡು ಮನೆಗೆ ಬಂದ್ವಿ. ಆ್ಯಂಡ್ ಅಮ್ಮ ನಿದ್ದೆ ಮಾಡಿಬಿಟ್ಟಿದ್ರು. ಆ್ಯಂಡ್ ಫೋನ್ ಮಾಡಿ ಎಚ್ಚರ ಮಾಡಿ ಇವಾಗ ಬಾಗಿಲು ತೆಗೆದ್ರು. ಸೊ ಬೆಳಗ್ಗೆ ಎದ್ದು 1 ಅವರ್ ಏನೋ ನಿದ್ದೆ ಮಾಡಿದ್ವಿ ಅಷ್ಟೇ. ಅದಾದಮೇಲೆ ಹಾಲಿಟ್ಟಿದ್ದೆ ಟೀ ಮಾಡೋದಕ್ಕೆ ಅಂತ. ಸೊ ಟೀ ಕುಡ್ಕೊಂಡು ಮತ್ತು ಟೀ ಎಲ್ಲ ಕುಡಿದ್ಬಿಟ್ಟು ನಾಷ್ಟ ಮಾಡ್ಕೊತಾ ಇದ್ದೀವಿ ಮುಖ ತೊಳ್ಕೊಂಡು. ಯಾಕೆಂದರೆ ಇಲ್ಲಿಂದ ಮೈಸೂರಿಗೆ ಹೋಗಬೇಕಾಗಿತ್ತು, ಯಾಕೆಂದರೆ ಅವತ್ತು ಓಟಿತ್ತು, ಓಟ್ ಹಾಕೋದಕ್ಕೆ ಅಂತ. ಸೊ ಇಲ್ಲಿಂದ ಆಟೋ ಬುಕ್ ಮಾಡಿಕೊಂಡು ಬಸ್ ಸ್ಟ್ಯಾಂಡಿಗೆ ಹೋಗ್ತಾಯಿದ್ವಿ, ಸ್ಯಾಟ್ಲೈಟ್ ಬಸ್ ಸ್ಟ್ಯಾಂಡಿಗೆ. ಆ್ಯಂಡ್ ಇಲ್ಲಿ ಇದು ನಾನು 1ನೇ ಕ್ಲಾಸಿಂದ 10thವರೆಗೂ ಇಲ್ಲೇ ಇದೇ ಸ್ಕೂಲಲ್ಲಿ ಓದಿದ್ದೀನಿ. ಅದಕ್ಕೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಓಟಿತ್ತು ಅಂತ ತುಂಬ ರಶ್ ಇತ್ತು. ಆ್ಯಂಡ್ ಮೊಬೈಲ್ ನೋಡ್ಕೊಂಡು ಕೂತಿದ್ದಾರೆ. ಫೈನಲಿ ಮೈಸೂರಿಗೆ ಬಂದು ರೀಚ್ ಆದ್ವಿ. ಬಸ್ಸಲ್ಲಿ ಯಾವುದೇ ರೀತಿ ವೀಡಿಯೋ ಮಾಡಿಲ್ಲ, ಯಾಕೆಂದರೆ ಬಸ್ಸು ತುಂಬಾ ರಶ್ ಇತ್ತು, ನಿಂತ್ಕೊಳ್ಳೋದಕ್ಕೂ ಸಹ ಜಾಗ ಇರಲಿಲ್ಲ. ಆ್ಯಂಡ್ ಇವರು ಓಟ್ ಹಾಕೋದಕ್ಕೆ ಅಂತ ಹೋಗಿದ್ದರು. ಸೊ ಅದಕ್ಕೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಆ್ಯಂಡ್ ನಾವಿಬ್ಬರು ಇಲ್ಲಿ ಹೊರಗಡೆ ಹೋಗ್ತಾಯಿದ್ವಿ. ತುಂಬ ಖುಷಿಯಾಗುತ್ತೆ, ಯಾಕೆಂದರೆ ತುಂಬ ದಿನ ಆದಮೇಲೆ ಅವ್ರ ಬೈಕಲ್ಲಿ ನಾನು ಅವರು ಇಬ್ಬರೇ ಹೊರಗಡೆ ಹೋಗ್ತಾಯಿದ್ದೀವಿ. ತುಂಬ ಖುಷಿಯಾಗುತ್ತೆ. ನಾವು ಬಂದಿದ್ದೀವಿ ಒಡವೆ ಅಂಗಡಿಗೆ. ಯಾಕಪ್ಪ ಅಂದರೆ ಕಾಲುಂಗುರ ತಗೊಡ್ತೀನಿ ಅಂತ ಹೇಳಿದ್ರು. ಸೊ ನಾನು ಆಯಿತು ತಗೊಳ್ಳಿ ಅಂತ ಹೇಳಿಬಿಟ್ಟು ತಗೊಳ್ಳೋದಕ್ಕೆ ಅಂತ ಬಂದಿದ್ವಿ. ಆ್ಯಂಡ್ ತೆಗೆದುಕೊಟ್ರು. ಜಾಸ್ತಿ ಡಿಸೈನ್ಸ್ ಇರಲಿಲ್ಲ, ನಂಗೆ ತುಂಬಾ ಇಷ್ಟ ಆಗಲಿಲ್ಲ. ಆ್ಯಂಡ್ ಅವರೇ ನಾನೇ ಹಾಕ್ತೀನಿ ಬಾ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಹಾಕ್ತಾಯಿದ್ರು. ನಾನು ವೀಡಿಯೋ ಮಾಡ್ಕೊತಾ ಇದ್ದೆ. ಆ್ಯಂಡ್ ಅಲ್ಲಿ ತುಂಬ ಕಲೆಕ್ಷನ್ಸ್ ಇತ್ತು, ಬಟ್ ಡಿಸೈನ್ಸ್ ಅಷ್ಟು ಚೆನ್ನಾಗಿರಲಿಲ್ಲ. ಸೊ ನಾನು ಸರಿ ಆಯಿತು ಅಂದ್ಬಿಟ್ಟು ಇದನ್ನೇ ಸೆಲೆಕ್ಟ್ ಮಾಡಿದೆ. ಆ್ಯಂಡ್ ಇದು ಸ್ವಲ್ಪ ಲೂಸ್ ಆಗಿಬಿಟ್ಟಿತ್ತು. ಆ್ಯಂಡ್ ಅಲ್ಲೇ ಕಟ್ ಮಾಡಿಸಿ ಟೈಟ್ ಮಾಡಿಸ್ಕೊಂಡು ಹಾಕ್ಕೊಂಡೆ. ಆ್ಯಂಡ್ ನೈಟ್ ಊಟಕ್ಕೆ ನಮ್ಮ ಅತ್ತೆ ಮನೇಲಿ ಚಿಕನ್ ಸಾಂಬಾರು ಮಾಡಿದ್ದೆ ನಾನೇ. ಹಾಯ್ ಮಾಡಿ ಇವಾಗ ಹಿಂಗನ್ನಿ ಹಾಯ್. ಆ್ಯಂಡ್ ಇವರು ನಮ್ಮ ಮಾವ, ಸುಮ್ಮನೆ ಮಾತಾಡ್ಸ್ಕೊಂಡು ಕೂತ್ಕೊಂಡಿದ್ದೆ. ಆ್ಯಂಡ್ ಇದು ನಮ್ಮ ಮನೆ ಹೊರಗಡೆ. ಆ್ಯಂಡ್ ಹಿಂಗೆ ಸುಮ್ಮನೆ ವೀಡಿಯೋ ಮಾಡ್ತಿರ್ಬೇಕಾದ್ರೆ ಅಲ್ಲೇ ಟ್ರೈನ್ ಕೂಡ ಪಾಸ್ ಆಯಿತು. ನಮ್ಮ ಮನೆ ಪಕ್ಕನೇ ಟ್ರೈನ್ ರೈಲ್ವೆ ಕಂಬಿ ಇರೋದು. ಸೊ ಅದನ್ನು ಸುಮ್ಮನೆ ಹಾಗೆ ವೀಡಿಯೋ ಮಾಡಿಕೊಂಡೆ. ಹಾಗೆ ಎದ್ದೋಗ್ತಾ ಇದ್ದೀನಿ ನೋಡಿ, ಟ್ರೈನ್ ಬಂತು. ಫಸ್ಟು ನಾನು ಮದುವೆ ಆಗಿ ಬಂದಾಗ ನಿಜವಾಗ್ಲೂ ನಿದ್ದೆನೇ ಬರ್ತಿರಲಿಲ್ಲ, ತುಂಬಾ ಇದಾಗೋದು. ಒಂದು ವಾರ ಆದಮೇಲೆ ಸರಿ ಹೋಯಿತು. ಆ್ಯಂಡ್ ಸುಮ್ಮನೆ ಹಂಗೆ ಒಂದು ಕ್ಲಿಪ್ಪಿಂಗ್ ತೊಗೋತಾ ಇದ್ದೆ. ಆ್ಯಂಡ್ ನಾವು ಬಂದು ಈ ನೈಟು ಇಲ್ಲೇ ಉಳ್ಕೊಂಡು ಅದ್ರ ನೆಕ್ಸ್ಟ್ ಡೇ ಅಲ್ಲೇ ಇದ್ದು ನೆಕ್ಸ್ಟ್ ಡೇ ನೈಟ್ ಹೋಗಿದ್ದು ನಾವು. ಆ್ಯಂಡ್ ಮತ್ತೆ ವೀಡಿಯೋ ಮಾಡ್ತಾಯಿದ್ದೀನಿ ಟ್ರೈನ್ ಬಂತು ಅಂತ.
ಆ್ಯಂಡ್ ನಮ್ಮ ಮನೆಯವರು ಹೊರಗಡೆ ಹೋಗಿದ್ರು, ಬರೋದು ತುಂಬ ಲೇಟ್ ಆಯಿತು. ಯಾಕೆಂದರೆ ತುಂಬ ದಿನ ಆದಮೇಲೆ ಅವ್ರು ಊರಿಗೆ ಬಂದಿದ್ರಲ್ಲ, ಅದಕ್ಕೆ ತುಂಬ ಲೇಟ್ ಆಯಿತು. 11 ಗಂಟೆ ಆಗಿತ್ತು ಅವ್ರು ಬಂದಾಗ. ಆ್ಯಂಡ್ ನಾವು ಈ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿರೋದು ರಿಟರ್ನ್ ಬರಬೇಕಾದ್ರೆ. ಸಮ್ ರೀಸನ್ಸಿಂದ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಆದಷ್ಟು ವೀಡಿಯೋ ಮಾಡಿದ್ದೀನಿ. ಆ್ಯಂಡ್ ಇನ್ನು ಮುಂದೆ ವೀಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.